ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಕಾಂಗ್ರೆಸ್ ಮನೆ ಕ್ರಾಂತಿಗೆ ನೀಡಲಾಗಿದ್ದ ಎಲ್ಲ ಡೆಡ್ಲೈನ್ಗಳು ಈಗ ಆಲ್ರೆಡಿ ಮುಗಿದೋಗಿದೆ. ಇದೀಗ ಅಧಿವೇಶನ ಮುಗಿಲಿ ಅಂತ DK ಹೇಳ್ತಾ ಇದ್ರೆ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಮತ್ತೆ ಪುನರುಚ್ಚರಿಸಿದ್ದಾರೆ. ದೆಹಲಿಯಿಂದ ವಾಪಸ್ಸಾದ ಬಳಿಕ ಬೆಂಬಲ, ಕಷ್ಟ ಕಾಲದ ಬಗ್ಗೆ, ಅಂದ್ರೆ ಅವರು ಅನುಭವಿಸಿದಂತ ಕಷ್ಟಗಳು ಜೊತೆಗೆ ಕಾಲದ ಬಗ್ಗೆ DK Shivakumar ಕೆಲ ಮಾರ್ಮಿಕವಾಗಿ ಮಾತನಾಡಿರುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ.
ಸಿಎಂ ಸಿದ್ದರಾಮಯ್ಯ ಸೇರಿ 140 ಶಾಸಕರ ಬೆಂಬಲವಿದೆ. ದೆಹಲಿಯಿಂದ ಬರ್ತಿದ್ದಂತೆ ಬೆಂಬಲದ ದಾಳ ಉರುಳಿಸಿದ ಡಿಕೆ. ಸಿದ್ದು, ಡಿಕೆ, ರಾಹುಲ್ ಚರ್ಚೆ, ಶಾಸಕರ ಕಿವಿ, ಏನಿದು ಡಿಕೆ ಮಾತಿನ ಮರ್ಮ? 3 ದಿನ ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದ ಡಿಕೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಸಿಎಂ ಪಟ್ಟಕ್ಕಾಗಿ ಯುದ್ಧಕ್ಕೆ ನಿಂತಿರೋ ಡಿಕೆ ಎದುರಿಗೆ ಬರ್ತಿರೋ ಬಾಣಗಳಿಗೆ ಗುರಾಣಿ ಹಿಡಿತಿದ್ದಾರೆ. ನಾಳೆ ದಾವೋಸ್ಗೆ ಹೋಗುವ ಮುನ್ನ ಬೆಂಬಲ, ಕೊಟ್ಟ ಮಾತು, ಶಾಸಕರ ಆಸೆ, ಕಷ್ಟದ ಬಗ್ಗೆ ಮಾರ್ಮಿಕವಾಗಿ ಮಾತನಾಡಿ ದಾಳ ಉರುಳಿಸಿದ್ದಾರೆ.
140 ಜನ ಬೆಂಬಲಕ್ಕಿದ್ದಾರೆ, ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ನನ್ನ ಬೆಂಬಲಕ್ಕಿದ್ದಾರೆ. ಎಲ್ಲರೂ ಕಷ್ಟಪಟ್ಟಿದ್ದಾರೆ, ನಾನು ಒಬ್ಬನೇ ಏನು ಕಷ್ಟಪಟ್ಟಿಲ್ಲ. ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಎಸ್, ಮಧ್ಯಾಹ್ನ 1:30ಕ್ಕೆ ಬೆಂಗಳೂರಿಗೆ ಎಂಟ್ರಿ ಕೊಟ್ಟ ಡಿಕೆ ವಿಐಪಿ ಲಾಂಚ್ನಲ್ಲಿ 1 ಗಂಟೆ ಕಾಲ ನಲಪಾಡ್ ಜೊತೆ ಚರ್ಚೆ ನಡೆಸಿದ್ರು. ಬಳಿಕ ಹೊರಬಂದ ಡಿಕೆ ಸಿಎಂ ಸೇರಿ ನನಗೆ 140 ಶಾಸಕರ ಬೆಂಬಲವಿದೆ ಅಂದ್ರು. ಅಷ್ಟೇ ಅಲ್ಲ, ರಾಹುಲ್, ಸಿದ್ದರಾಮಯ್ಯ, ಡಿಕೆ ನಡುವೆ ನಡೆದ ಮಾತುಕತೆಯನ್ನ ಬಹಿರಂಗಪಡಿಸಲು ಆಗಲ್ಲ ಅಂತ ಹೇಳಿದ್ರು. ಬಳಿಕ ಸಂಜೆ ಮಾತನಾಡಿದ ಡಿಕೆ, ಎಂಎಲ್ಎ ಕಿವಿಯಲ್ಲಿ ನಾವು ಏನೋ ಹೇಳಿರ್ತೀವಿ, ಅವರು ಆಸೆ ಇಟ್ಕೊಂಡು ಇರ್ತಾರೆ ಅನ್ನೋ ಮೂಲಕ ಕುತೂಹಲ ಹುಟ್ಟಿಸಿದ್ರು. ಅಷ್ಟೇ ಅಲ್ಲ, 224 ಕ್ಷೇತ್ರದಲ್ಲಿ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ ಅಂತ ನೆನಪಿಸಿದ್ರು.
140 ಜನ ಬೆಂಬಲಕ್ಕಿದ್ದಾರೆ, ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ನನ್ನ ಬೆಂಬಲಕ್ಕಿದ್ದಾರೆ. ನಿಮ್ಗೆ ಗೊತ್ತಿದೆಯಾ ನಾನು ಚೀಫ್ ಮಿನಿಸ್ಟರ್ ಏನು ಮಾತಾಡಿದ್ದೀವಿ ಅಂತ? ರಾಹುಲ್ ಸಮ್ಮುಖದಲ್ಲೇ ನಾವೇನು ಮಾತಾಡ್ಕೊಂಡಿದ್ದೀವಿ, ಹೈಕಮಾಂಡ್ ಸಮ್ಮುಖದಲ್ಲಿ ಏನು ಮಾತಾಡಿದ್ವಿ, ಯಾರು ಎಲ್ಲ ಕೂತ್ಕೊಂಡು ನಾವೇನು ತೀರ್ಮಾನ ಮಾಡಿದೀವಿ ಅನ್ನೋದು ನಮಗೆ ಗೊತ್ತಿದೆ. MLAಗಳಿಗೆ ಎಲ್ಲರಿಗೂ ಆಸೆ ಇರ್ತದೆ, ತಪ್ಪೇನಿದೆ? ಅವ್ರ ಆಸೆಗೆ ನಾನು ಸರಿ ಇಲ್ಲ ಅಂತ ಹೇಳಕ್ಕಾಗ್ತದ? ಅವ್ರಿಗೂ ನಾವೇನೋ ಕಿವಿಲೇನೋ ಹೇಳಿರ್ತೀವಿ, ಅದಕ್ಕೆ ಅವ್ರೇನೋ ಖುಷಿಲಿ ಪಾಪ ಅವ್ರು ಕಾಯ್ತಾ ಇರ್ತಾರೆ. ಎಲ್ಲರೂ ಕಷ್ಟಪಟ್ಟಿದ್ದಾರೆ, ನಾನು ಒಬ್ಬನೇ ಏನು ಕಷ್ಟಪಟ್ಟಿಲ್ಲ, ಎಲ್ಲರೂ ಕಷ್ಟಪಟ್ಟಿದ್ದಾರೆ. 224 ಕ್ಷೇತ್ರದಲ್ಲಿ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದಿದ್ದಾರೆ. ಕೋವಿಡ್ ಅಲ್ಲಿ ಏನೇನು ದುಡಿದಿದ್ದಾರಲ್ಲ ಅದನ್ನು ನಾವ್ಯಾರು ಸ್ಮರಿಸ್ಕೊಳ್ಳೋಕ್ಕೆ ನೆನಪು ಮಾಡಿಕೊಂಡ್ರೆ ನನಗೆ ಭಯ ಆಯ್ತದೆ. ಆ ರೀತಿ ಕೋವಿಡ್ ಅಲ್ಲಿ ಮಾಡಿದ್ದಾರೆ.
ಅಧಿವೇಶನ ಮುಗಿಯಲಿ ಅಂತ ಕುತೂಹಲ ಮೂಡಿಸಿದ ಬಂಡೆ. ದೆಹಲಿಗೆ ಹೋಗೋದೇ ರಾಜಕೀಯಕ್ಕೆ ಎಂದ ಡಿಕೆ ಕಾಲವೇ ಉತ್ತರ ಕೊಡುತ್ತೆ ಅಂತ ಸಮಯದ ಮೇಲೆ ಭಾರ ಹಾಕಿದ್ದೇನೆಂಬ ಅರ್ಥದಲ್ಲಿ ಮಾತನಾಡಿದ್ರು.
ರಾಜಕೀಯಕ್ಕೆ ಹೋಗೋದು, ಸರ್ಕಾರದ ಕೆಲಸಕ್ಕೆ ಹೋಗೋದು, ಪೇಪರಲ್ಲಿ ಟಿವಿಲಿ ಅವ್ರು ರಾಹುಲ್ ಸಿಕ್ಕಿಲ್ಲ, ಇವ್ರು ಸಿಕ್ಕಿಲ್ಲ, ಏನು ನೀವು ನಿಮ್ಗೇನು ತೋರ್ಸ್ಕೊಂಡು ಕೂತ್ಕೊಳಕ್ಕಾಗ್ತದ? ಒಂದಿನ ಆಗ್ತಾ ಇದ್ದೀರಾ ಫೋಟೋ ಜೊತೆಲಿ ಕೂತ್ಕೊಂಡು ಮಾತಾಡ್ತಾ ಇರೋದು ಚರ್ಚೆ ಆಗ್ತಾ ಇದ್ದೀರಾ, ಭೇಟಿನೇ ಆಗಿಲ್ಲ ಅಂತ ಅದು ಯಾವುದೋ ಪೇಪರಲ್ಲಿ ಬರೀತಾರೆ. ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅಂತ ಹೇಳಿದ್ದೀನಿ. ಅಷ್ಟು ಬಿಟ್ಬಿಟ್ಟು ನಾನೇನೋ ಚರ್ಚೆ ಮಾಡಕ್ ಹೋಗಲ್ಲ. ಎಲ್ಲದಕ್ಕೂ ಒಂದು ಕಾಲ ಇದೆ. ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಹೀಗೆಂದ ಡಿಕೆ ನಾಳೆ ದಾವೋಸ್ಗೆ ತೆರಳುತ್ತಿದ್ದಾರೆ. ವಿಶ್ವ ಆರ್ಥಿಕ ವೇದಿಕೆ ಜಾಗತಿಕ ಸಮಾವೇಶದಲ್ಲಿ ಭಾಗಿಯಾಗ್ತಿದ್ದಾರೆ. ಜನವರಿ 23ರಂದು ವಾಪಸ್ ಆಗ್ತಾರೆ. ದೆಹಲಿಗೆ ಯಾವಾಗ ಹೋಗ್ತೀರಾ ಎಂಬ ಪ್ರಶ್ನೆಗೆ ಅಧಿವೇಶನ ಮುಗಿಯಲಿ ಅಂತ ಹೇಳಿ ಕುತೂಹಲ ಮೂಡಿಸಿದ್ರು. ಆದ್ರೆ ಯಾವಾಗ ಕರೀತಾರೋ ಆವಾಗ ಹೋಗ್ತೀನಿ ಅಂತ ಸಿಎಂ ಹೇಳಿದ್ರು. ಬದಾಮಿಯಲ್ಲಿ ಮನೆಗಳ ಸ್ಥಳಾಂತರ ವಿಚಾರವಾಗಿ ಮಾತನಾಡಿದ ಸಿದ್ದರಾಮಯ್ಯ, ನಾನೇ ಸಿಎಂ, ನನ್ನ ಅವಧಿಯಲ್ಲೇ ಸ್ಥಳಾಂತರವಾಗುತ್ತೆ ಎಂದಿದ್ದಾರೆ.
ನೋಡೋಣ, ಅಸೆಂಬ್ಲಿ ಫಸ್ಟ್ ಅಸೆಂಬ್ಲಿ ಮುಗಿಸೋಣ, ಆಮೇಲೆ ಮಾತಾಡೋಣ.
ಯಾವಾಗ ಹೈಕಮಾಂಡ್ನವ್ರು ಕರೀತಾರೆ ಆವಾಗ. ತಿಂಗಳ ಅಂತ ಅಂತ ಹೇಳಿ ಇಲ್ಲ, ಇಲ್ಲಿ ಇನ್ನೂ ಹೇಳಿಲ್ಲ. ಯಾವಾಗ ಕರೀತಾರೆ ಅವಾಗ ಹೋಗ್ತೀವಿ. ಈಗ ಪ್ರವಾಸೋದ್ಯಮ ಇಲಾಖೆ ಮಂತ್ರಿಗಳು ಈಗಾಗಲೇ ಕ್ಲಿಯರೆನ್ಸ್ ಕೊಟ್ಟಿದ್ದಾರಂತೆ, ಅದನ್ನ ಮಾಡ್ತೀವಿ.
ತಮ್ಮ ಅವಧಿಯೊಳಗನಾದ ಆಗ್ತದ ಅನ್ನೋ ನಂಬಿಕೆ ಈ ಭಾಗದ ಜನರಿಗೆ ಬಹಳ ಅದ. ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ದಾರೆ.
ನಾನೇ ಚೀಫ್ ಮಿನಿಸ್ಟರು, ನಮ್ಮ ಅವಧಿನಲ್ಲೇ ಆಗುತ್ತೆ.
ಇದೇ ಗುರುವಾರದಿಂದ ಮನರೇಗಾ ವಿಚಾರವಾಗಿ ಚರ್ಚಿಸಲು ಸರ್ಕಾರ ವಿಶೇಷ ಅಧಿವೇಶನ ಕರೆದಿದೆ. ಏಕಾಏಕಿ ಅಧಿವೇಶನ ಕರೆದಿರೋದ್ರಿಂದ ಸಿಎಂ ವಿದಾಯದ ಭಾಷಣ ಮಾಡಬಹುದು ಅಂತ ಬಿಜೆಪಿ ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. ಆದ್ರೆ ಬಜೆಟ್ವರೆಗೂ ಏನೂ ಆಗಲ್ಲ ಅಂತ ರಾಜಣ್ಣ ತಿರುಗೇಟು ಕೊಟ್ಟಿದ್ದಾರೆ.
ಅದಕ್ಕೆ ವಿಶೇಷ ಅಧಿವೇಶನ ಕರೆಯುವಂಥ ಅಗತ್ಯ ಇದೆ ಅಂತ ನಮಗೆ ಅನಿಸಲಿಲ್ಲ. ಅವ್ರು ಕರೆದಿರೋ ಹಿನ್ನೆಲೆ ಬೇರೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ವಿದಾಯದ ಭಾಷಣ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ನನಗನ್ಸೋದು ಬಜೆಟ್ ಮುಗಿಯೋವರೆಗೂ ಕೂಡ ಯಾವುದೇ ರಾಜಕಾರಣದ ಬೆಳವಣಿಗೆಗಳು ಆಗಲಿಕ್ಕೆ ಚಾನ್ಸಸ್ ಕಡಿಮೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.
ಇದು ಬಡ್ಜೆಟ್ ಸೆಷನ್ ಅಲ್ಲ, ಸಾಮಾನ್ಯವಾಗಿ ನಡೀಬೇಕಾಗಿರೋಂಥದ್ದು ಬಡ್ಜೆಟ್ ಸೆಷನ್ನಿನ ಸಂದರ್ಭಗಳು. ಫೆಬ್ರವರಿಯಲ್ಲಿ ಅಥವಾ ಮಾರ್ಚಲ್ಲಿ ಬಡ್ಜೆಟ್ ಸೆಷನ್ ಮಾಡಬೇಕಾಗಿತ್ತು. ಏಕಾಏಕಿ ಮಾಡ್ತಾರೆ ಅಂತ ಹೇಳಿದ್ರೆ ಬಡ್ಜೆಟನ್ನು ಮೋಸ್ಟ್ಲಿ ಹೊಸ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆಲ್ಲ.
ಎಲ್ಲಾ ಕ್ರಾಂತಿಗಳು ಮುಗ್ದಿವೆ. ಇದೇ ವಾರ ಅಧಿವೇಶನ ಶುರುವಾಗ್ತಿದ್ದು ಈ ತಿಂಗಳಾಂತ್ಯಕ್ಕೆ ಅಧಿವೇಶನ ಮುಗಿಯಲಿದೆ. ಅಧಿವೇಶನದ ಬಳಿಕ ಏನಾಗುತ್ತೆ, ದೆಹಲಿಗೆ ಕುರ್ಚಿ ಕಾಳಗ ಶಿಫ್ಟ್ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಬೆಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.